ಇನ್ಕಿಲಾಬ್ ಜಿಂದಾಬಾದ್ ಇದು ಕೇವಲ ಭಾಷಣ ಆಗಿರಲಿಲ್ಲ, ದೇಶಭಕ್ತಿಯ ಭಾಷಣ ಮಾಡುವಂತಹ ಒಂದು ಇವೆಂಟ್ ಆಗಿರಲಿಲ್ಲ ಸ್ವಾತಂತ್ರ್ಯಕ್ಕಿಂತ ಮುಂಚೆ. ಇವತ್ತು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಹತ್ತೊಂಬತ್ತು ನೂರ ಮೂವತ್ತೊಂದು ನಸುಕಿನ ಜಾವ, ಇನ್ನೂ ಬೆಳಗ್ಗೆ ಆಗಿರಲಿಲ್ಲ. ಆವಾಗ ಇದೇ ಇನ್ಕಿಲಾಬ್ ಜಿಂದಾಬಾದ್ ಅನ್ನುವ ಒಂದು ಸ್ವಾತಂತ್ರ್ಯದ ವೀರ ಘೋಷಣೆಯನ್ನು ಕೂಗಿ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅಂತಹ ಮೂರು ವೀರ ಯೋಧರು, ಸ್ವಾತಂತ್ರ್ಯದ ಯೋಧರು ನೇಣ್ಗಂಬಕ್ಕೆ ತಮ್ಮ ಕೊರಳನ್ನು ಕೊಟ್ಟು ಬಲಿದಾನಿಯಾಗ್ತಾರೆ. ಹಾಗಿದ್ರೆ ಆ ಸಂದರ್ಭದಲ್ಲಿ ಪರಿಸ್ಥಿತಿ ಹೇಗಿತ್ತು? ಯಾಕಂತ ಹೇಳಿದ್ರೆ ಇವತ್ತು ನಾವೆಲ್ಲರೂ ಕೂಡ ಅವ್ರನ್ನ ನೆನೆಸ್ಕೋಬೇಕು, ಸ್ಮರಣೆ ಮಾಡಬೇಕು. ಇವತ್ತು ಈ ಡಿಜಿಟಲ್ ಯುಗದಲ್ಲಿ ಏನಾಗಿದೆ, ನಾವು ಸೆಲೆಬ್ರಿಟಿಗಳದ್ದು ಬರ್ತ್ಡೇ, ಯಾವ ಹೀರೋಯಿನ್ ಯಾವ ಸೋಪ್ ಹಾಕೋತಾಳೆ, ಯಾವ ಹೀರೋ ಯಾವ ಏನ್ ಪಾನ್ ಪರಾಗ್ ಏನ್ ತಿಂತಾನೆ, ಯಾವ ಗುಟ್ಕಾ ತಿಂತಾನೆ, ಏನ್ ಕುಡಿತಾನೆ, ಅವ್ರ ಮದುವೆ ಹೆಂಗಾಗುತ್ತೆ, ಕ್ರಿಕೆಟ್ ಸ್ಟಾರ್ಗಳು ಹೆಂಗಿರ್ತಾರೆ, ಅವರ ಜೀವನ ಶೈಲಿ. ಆದ್ರೆ ಈ ಮುಂದಿನ ಪೀಳಿಗೆ ಅಂದ್ರೆ ನಾವುಗಳು ಸ್ವತಂತ್ರವಾಗಿ ಬದುಕಬೇಕು ಅಂತ ಕನಸು ಕಟ್ ಕಟ್ಕೊಂಡು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ರಲ್ಲ, ಅವ್ರನ್ನೂ ಕೂಡ ಸ್ವಲ್ಪ ನೆನಪಿಸ್ಕೊಳ್ಬೇಕು ಅಂಥೇಳಿ ನನ್ನ ರೀತಿಯಾದಂಥ ಒಂದು ಸಣ್ಣ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಮಾರ್ಚ್ ಮೂರನೇ ತಾರೀಕಿಗೆ ಒಂದು ಆಖರಿ ಮುಲಾಕಾತ್ ಅಂತ ಅವಕಾಶ ಕೊಡ್ತಾರೆ. ಎಲ್ಲಿ? ಲಾಹೋರ್ ಸೆಂಟ್ರಲ್ ಜೈಲ್ನಲ್ಲಿ. ಆ ಲಾಹೋರ್ ಸೆಂಟ್ರಲ್ ಜೈಲ್ನಲ್ಲಿ ಎಲ್ಲರೂ ತಿಳ್ಕೊ ಅನೇಕರು ತಿಳ್ಕೊಂಡಿರ್ತಾರೆ ಇದು ದೆಹಲಿಯಲ್ಲಿ ನೇಣ್ಗಂಬಕ್ಕೇರಿಸಿದ್ದು ಆ ಮೂರ್ ಭಗತ್ ಸಿಂಗ್ ಅವ್ರನ್ನ ಅಲ್ಲ, ಲಾಹೋರ್ ಸೆಂಟ್ರಲ್ ಜೈಲ್ನಲ್ಲಿ. ಅದಕ್ಕೆ ಫಾಸಿಕಿ ಕೋಟಿ ಅಂತ ಕರೀತಾರೆ. ಭಗತ್ ಸಿಂಗ್ ಇದ್ದಂತಹ ಸೆಲ್ ನಂಬರ್ ಹದಿನಾಲ್ಕು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, Bhagat Singh height five feet ten inches, Bhagat Singh ಅವರ ಎತ್ತರ. ಆದರೆ ಅವರು ಮಲಗಿದಾಗ ಪೂರ್ತಿಯಾಗಿ ಅವರು ಕಾಲು ಚಾಚೋಕಾಗ್ತಿರ್ಲಿಲ್ಲ, ಅಂತಹ ಸೆಲ್ ಇತ್ತು. ಕೆಳಗಡೆ ಹುಲ್ಲು ಬೆಳೆದಿತ್ತು. ನಾನು ಕೂಡ ಜೈಲಲ್ಲಿದ್ದೇನೆ, ಆರಾಮವಾಗಿತ್ತು ನಮ್ಮ ಜೈಲು ಪೂರ್ತಿಯಾಗಿ ಸೆಲ್. ಆದರೆ ಆ ಒಂದು ಜೈಲಿನ ಪರಿಸ್ಥಿತಿ ಹೆಂಗಿತ್ತಂತ ಹೇಳಿದ್ರೆ, ಒಂದು ಸಣ್ಣ ಬೆಳಕು ಕೂಡ ಬರ್ತಾ ಇರಲಿಲ್ಲ. ರಾತ್ರಿ ಹೊತ್ತು ಒಂದು ಲೈಟ್, ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಈ ಮೂರು ಜನ ಬೇರೆ ಬೇರೆ ಸೆಲ್ನಲ್ಲಿ ಇಟ್ಟಿರ್ತಾರೆ. ಆ ಸೆಲ್ನಲ್ಲಿ ಒಂದು ಇಲೆಕ್ಟ್ರಿಕ್ ಬಲ್ಬ್ ಅಲ್ಲ, ಒಂದು ಲ್ಯಾಟಿನ್ ಕೂಡ, ಯಾಕಂದ್ರೆ ಎಲೆಕ್ಟ್ರಿಕ್ ಬಲ್ಬ್ ಅವಾಗ ಆಲ್ರೆಡಿ ಬಂದಿದ್ದು, ಒಂದು ಲ್ಯಾಟಿನ್ ಕೂಡ ಇರ್ತಿರ್ಲಿಲ್ಲ, ಒಂದು ಮಣ್ಣಿನ ದೀಪವೂ ಕೂಡ ಇರ್ತಾ ಇರಲಿಲ್ಲ. ರಾತ್ರಿ ಹೊತ್ತು ಮೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ತಾಪಮಾನ, ಅತ್ಯಂತ ಕೊರೆಯುವಂತಹ ಚಳಿ ಇದ್ರೂ ಕೂಡ ಬರೀ ಒಂದು ತೆಳ್ಳನೆಯ ಚಾದರ್ ಬಿಸಾಕ್ತಾ ಇದ್ರು. ಅದು ರಾತ್ರಿ ಆದ್ಮೇಲೆ, ಬೆಳಿಗ್ಗೆ ಏನು ಅವ್ರಿಗೆ ಹೊತ್ಕೊಳಕ್ ಇರ್ತಿರ್ಲಿಲ್ಲ. ಭಗತ್ ಸಿಂಗ್ ಪೂರ್ತಿ ಕಾಲ ಚಾಚಕ್ಕೂ ಕೂಡ ಆ ರೂಮ್ನಲ್ಲಿ ಆಗ್ತಾ ಇರಲಿಲ್ಲ. ಆ ಫಾಸಿ ಕಿ ಕೋಟಿಯಲ್ಲಿ ಕೊನೆಯ ಆರು ತಿಂಗಳನ್ನ ಅವರು ಕಳೀತಾರೆ. ಅಂದ್ರೆ ಈ ನೇಣುಗಂಬಕ್ಕೆ ಏರೋಕ್ಕಿಂತ ಮುಂಚೆ ಮೂರನೇ ತಾರೀಕಿಗೆ, ಮಾರ್ಚ್ ಮೂರನೇ ತಾರೀಕಿಗೆ ಆಖರಿ ಮುಲಾಕಾತ್ ಅಂತ ಹೇಳಿ, ಅಂದ್ರೆ ಯಾರು ನೇಣುಗಂಬಕ್ಕೆ ಏರ್ತಾರೆ ಅವರ ಒಂದು ರಿಲೇಟಿವ್ಸ್, ಅವರ ಸಂಬಂಧಿಕರು, ರಕ್ತ ಸಂಬಂಧಿಗಳನ್ನ ಭೇಟಿಯಾಗೋದಕ್ಕೆ ಒಂದು ಅವಕಾಶವನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಯಾರ್ಯಾರು ಬಂದಿರ್ತಾರೆ ಅಂತ ಹೇಳಿದ್ರೆ, ಭಗತ್ ಸಿಂಗ್ನ ಅಜ್ಜ ಅರ್ಜುನ್ ಸಿಂಗ್, ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ, ಆನಂತರ ತಮ್ಮ, ಅವನಿಗೆ ಆವಾಗ ಬರೀ ಹತ್ತು ವರ್ಷ ಇರ್ತದೆ, ಕುಲ್ತಾರ್ ಸಿಂಗ್, ಮೂರು ಜನ ತಂಗಿಯಂದಿರು, ಅಮರ್ ಕೌರ್, ಸುಮಿತ್ರಾ ಕೌರ್ ಮತ್ತು ಶಕುಂತಲಾ ಕೌರ್. ಅವ್ರನ್ನು ಕೂಡ ನಾವು ನೆನೆಸ್ಕೋಬೇಕು. ಇನ್ಕಿಲಾಬ್ ಜಿಂದಾಬಾದ್ ಅಂತ ಹೇಳಬೇಕು ನೀನು ನೇಣುಗಂಬಕ್ಕೆ ಏರುವಂತ ಸಂದರ್ಭದಲ್ಲಿ ಅಂತ ಹೇಳಿದ್ದು ಭಗತ್ ಸಿಂಗ್ಗೆ ಅವರ ತಾಯಿ. ಮಗ, ನೀನು ನೇಣುಗಂಬಕ್ಕೆ ಏರ್ಬೇಕಾದ್ರೆ ಕಣ್ಣಲ್ಲಿ ನೀರು ತುಂಬಿಕೊಂಡು ತಡ್ಕೋತಾ ಇರ್ತಾಳೆ, ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ, ಆದರೂ ಕೂಡ ಹೇಳ್ತಾ ಇರ್ತಾಳೆ, ನೀನು ಕೊನೆ ಕ್ಷಣದಲ್ಲಿ ನೀವು ಮೂರು ಜನ ಹೇಳ್ತಾಳೆ, ನೇಣುಗಂಬಕ್ಕೆ ಏರ್ಬೇಕಾದ್ರೆ ಇನ್ಕಿಲಾಬ್ ಜಿಂದಾಬಾದ್ ಅಂತ ಹೇಳಿ ನೀನು ತಲೆ ಎತ್ತಿ ನಿನ್ನ ಕೊರಳನ್ನು ಕೊಡಬೇಕು ಅಂತ ಹೇಳಿ ತಾಯಿ ವಿದ್ಯಾವತಿ ಹೇಳ್ತಾಳೆ ಭಗತ್ ಸಿಂಗ್ ಅವ್ರಿಗೆ. ಆನಂತರ ಫೈವ್ ಡೇಸ್ ಆದ ನಂತರ ವಿಜಯ್ ಸಿನ್ಹಾ ಅಂತ ಹೇಳಿ, ವಿಜಯ್ ಕುಮಾರ್ ಸಿನ್ಹಾ ಅಂತ ಹೇಳಿ ಹಿರಿಯ ಅಧಿಕಾರಿಗಳು ಬರ್ತಾರೆ ಭಗತ್ ಸಿಂಗ್ ಭೇಟಿಯಾಗೋದಕ್ಕೆ. ಆ ಭೇಟಿಯಾಗಿ ಏನ್ ಹೇಳ್ತಾರೆ ವಿಜಯ್ ಕುಮಾರ್ ಸಿನ್ಹಾ ಅವರು, ಭಗತ್ ನಿನಗೆ ಇನ್ನೂ ಅವಕಾಶ ಇದೆ ನೋಡು, ನೀನು ಕಾಂಪ್ರಮೈಸ್ ಆಗ್ಬಿಡು, ಈ ಹೋರಾಟ ಎಲ್ಲ ನಿಲ್ಲಿಸ್ಬಿಡು, ನಿನಗೊಂದು ಒಳ್ಳೆ ಅವಕಾಶ ಇದೆ, ನಿನಗೇನು ಆರ್ಥಿಕ ಸಮಸ್ಯೆ ಎಲ್ಲನೂ ಕೂಡ ನೆರವೇರಿಸ್ತಾರೆ ಬ್ರಿಟಿಷರು ಅಂತ ಹೇಳ್ತಾರೆ. ಯಾರು? ವಿಜಯ್ ಕುಮಾರ್ ಸಿನ್ಹಾ. ಈ ನೇಣುಗಂಬಕ್ಕೆ ಏರೋಕ್ಕಿಂತ ಹದಿನೈದು ದಿನದ ಹಿಂದೆ. ಅವಾಗ ಭಗತ್ ಸಿಂಗ್ ಏನ್ ಹೇಳ್ತಾರೆ ಗೊತ್ತಾ? ನಾನೇನಾದ್ರೂ it would be a calamity if I am spared, ಒಂದು ವೇಳೆ ನನ್ನನ್ನ ಜೀವಂತವಾಗಿ ಬಿಟ್ರೆ ಒಂದು ದೊಡ್ಡ ಕ್ಯಾಲಮಿಟಿ ಆಗುತ್ತೆ. ಕ್ಯಾಲಮಿಟಿ ಅಂತ ಹೇಳಿದ್ರೆ ಗೊತ್ತಲ್ಲ, ಒಂದು ಏನು ಅನಾಹುತ ಆಗುತ್ತೆ, ಪ್ರಕೃತಿ ವಿಕೋಪ ಅಂತೇವಲ್ಲ, ಹಾಗೆ ಒಂದು ವಿಕೋಪ ಆಗುತ್ತೆ. ಯಾವ ವಿಕೋಪ? ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಂದು ದೊಡ್ಡ ಅನಾಹುತ ಆಗುತ್ತೆ, ವಿಕೋಪ ಆಗುತ್ತೆ. ಯಾಕಂತ ಹೇಳಿದ್ರೆ, ನಾನು ಒಂದು ವೇಳೆ ಕಾಂಪ್ರಮೈಸ್ ಆಗಿಬಿಟ್ರೆ ಈ ದೇಶದ ಯಾರೂ ಕೂಡ ಮುಂದೆ ಸ್ವಾತಂತ್ರ್ಯಕ್ಕೋಸ್ಕರ ಮುಂದೆ ಬರುವುದಿಲ್ಲ. ನಾನು ಹುತಾತ್ಮನಾದ್ರೆ ನನ್ನ ಸಾವಿನಿಂದ ಭಾರತ ಮಾತೆಯರ ಅನೇಕ ಲಕ್ಷಾಂತರ ಭಾರತ ಮಾತೆಯರ ಒಂದು ಮಡಿಲಿನಲ್ಲಿ ನನ್ನಂತಹ ಅನೇಕ ಭಗತ್ ಸಿಂಗರು ಹುಟ್ಕೋತಾರೆ. ಆ ಒಂದು ಆಕ್ರೋಶ ಆ ಒಂದು ಆಕ್ರೋಶ ಬ್ರಿಟಿಷರದ ವಿರುದ್ಧ ಆಕ್ರೋಶ ಭುಗಿಲೇಳ್ತದೆ. ಆ ಆಕ್ರೋಶವನ್ನ ತಡೆಯೋದಕ್ಕೆ ಈ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸಾಧ್ಯ ಆಗುವುದಿಲ್ಲ. ಅದೇ ಅದರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತೆ ಅಂತ ವಿಜಯ್ ಕುಮಾರ್ ಸಿನ್ಹಾ ಅನ್ನುವಂತಹ ಬ್ರಿಟಿಷರ ಒಬ್ಬ ಏನೋ ಅಧಿಕಾರಿಗಳು, ಅಧಿಕಾರಿ ಅಂತ ಹೇಳಿದ್ರೆ ಅವ್ರ ಜೊತೆಗೆ ಒಂದು ಮಾತುಕತೆ ನಡೆಸೋದಕ್ಕೆ ಫೈನಲ್ ಒಂದು ಏನಂತಾರೆ ಅದಕ್ಕೆ ಏನಾದರೂ ಒಂದು ಮಾಡಿ ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಅವರು ಕಳಿಸಿರ್ತಾರೆ. ಅದಕ್ಕೆ ಈ ಉತ್ತರವನ್ನು ಕೊಟ್ಟು ಕಳಿಸ್ತಾರೆ, I should not be spared, ನಾನು ಜೀವಂತ ಇರಬಾರ್ದು, ನನ್ನನ್ನ ಅವರು ಅಂತ್ಯ ಮಾಡಲೇಬೇಕು, ಅದರಿಂದನೇ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಹೇಳಿ ಕಳಿಸ್ತಾರೆ ಭಗತ್ ಸಿಂಗ್. ಆಮೇಲೆ ಸುಖದೇವ್ ಮತ್ತೆ ರಾಜ್ಗುರು, ಪಾಪ ಅವ್ರದ್ದು ಹೆಂಗಿರ್ತದೆ ಅಂತ ಹೇಳಿದ್ರೆ ಪರಿಸ್ಥಿತಿ, ರಾಜ್ಗುರು ಹೇಳ್ತಾರೆ, ನನಗಂತೂ ಯಾರೂ ಬರಲ್ಲ, ನನಗೆ ಯಾವ ರಿಲೇಟಿವ್ಸ್ ಕೂಡ, ನಾನು ಯಾವಾಗ ಎಚ್ ಎಸ್ ಆರ್ ಎ ಅಂದ್ರೆ ಅದು ಕ್ರಾಂತಿಕಾರಿ ಸಂಘಟನೆ ನಾನು ಸೇರ್ಬಿಟ್ನೋ ಅವಾಗಿಂತರ ಎಲ್ಲರೂ ಕೂಡ ನನ್ನ ಮನೆಯವರು ದೂರ ಮಾಡಿದ್ದಾರೆ, ನನ್ನ ನೋಡಕ್ ಯಾರೂ ಬರಲ್ಲ ಅಂತ ರಾಜ್ಗುರು ಹೇಳ್ತಾರೆ. ಸುಖದೇವ್ ಹೇಳ್ತಾರೆ, ನಮ್ಮ ಕಾಕ ಇದ್ದಾನೆ, ನಮ್ಮ ಅಂಕಲ್ ಇದ್ದಾನೆ, ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಇರ್ತಾನೆ. ಆ ಅವರ ಅಂಕಲ್ ಕೂಡ ಅವ್ರನ್ನ ರಾಜ್ಗುರು ಅವ್ರನ್ನ ನೋಡೋದಕ್ಕೆ ಬರುವುದಿಲ್ಲ. ಅವರಿಬ್ಬರಿಗೂ ಕೂಡ ಭಗತ್ ಸಿಂಗ್ ಅತ್ಯಂತ ಆತ್ಮೀಯ. ಹಿಂಗಾಗಿ ಅವರ ಭಗತ್ ಸಿಂಗ್ ರಿಲೇಟಿವ್ಸ್ ಬಂದಾಗ್ಲೇನೆ ಅವರು ಕೂಡ ಅಲ್ಲೇ ಇರ್ತಾರೆ. ಇದು ಆಗಿನ ಒಂದು ಪರಿಸ್ಥಿತಿ. ಈ ಭಗತ್ ಸಿಂಗ್, ಚಂದ್ರಶೇಖರ್ ಇವ್ರದೊಂದು ದೊಡ್ಡ ಟೀಮ್ ಇರ್ತದೆ. ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಚಂದ್ರಶೇಖರ್ ಆಜಾದ್, ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್. ಕಾಕೋರಿ ಟ್ರೈನ್ ನಲ್ಲಿ ಭಾರತದ ತಿಜೋರಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಶಾಜಾನ್ಪುರ್, ಉತ್ತರ ಪ್ರದೇಶದ ಶಾಜಾನ್ಪುರ್ ಹೋಗುವಂತ ಟ್ರೈನಿಗೆ ನಡುವೆ ಕಾಕೋರಿ ಇರ್ತದೆ. ಕಾಕೋರಿನಲ್ಲಿ ಆ ತಿಜೋರಿಯನ್ನು ತಗೊಂಡು ಸ್ವಾತಂತ್ರ್ಯ ಹೋರಾಟಕ್ಕೆ ಬಳಸ್ಕೋಬೇಕಂತೇಳಿ ಚಂದ್ರಶೇಖರ್ ಆಜಾದ್ ನೇತೃತ್ವದಲ್ಲಿ ಒಂದು ದಾಳಿಯನ್ನ ಮಾಡ್ತಾರೆ. ಆ ದಾಳಿಯಲ್ಲಿ ಯಾರು ಅಶ್ಫಾಕುಲ್ಲಾ ಖಾನ್ ಮತ್ತು ರಾಮ್ ಪ್ರಸಾದ್ ಬಿಸ್ಮಿಲ್ ಇಬ್ಬರು ಸಿಕ್ಕಾಕೋತಾರೆ. ಆ ಪ್ರಕರಣದಲ್ಲಿ ಅವರಿಬ್ಬರಿಗೂ ಕೂಡ ಗಲ್ಲಿಗೇರಿಸ್ತಾರೆ. ಆ ಗಲ್ಲಿಗೇರಿಸಬೇಕಾದ್ರೆ ಆ ಯಾರು ಅಶ್ಫಾಕುಲ್ಲಾ ಖಾನ್ ಗಲ್ಲಿಗೆ ಏರ್ಬೇಕಾದ್ರೆ ಅವರು ಕುರಾನ್ ಹಿಡ್ಕೊಂಡು ಗಲ್ಲಿಗೇರ್ತಾರೆ. ಯಾಕಂತ ಹೇಳಿದ್ರೆ ಅವರು ಮುಸ್ಲಿಂ ಸಂಪ್ರದಾಯವನ್ನ ಚಾಚು ತಪ್ಪದೆ ಪಾಲಿಸ್ತಾ ಇರ್ತಾರೆ ಅಶ್ಫಾಕುಲ್ಲಾ ಖಾನ್. ಅವರ ಜೊತೆಗೇನೆ ನೇಣಿಗೆ ಹಿಡಿದವರು ರಾಮ್ ಪ್ರಸಾದ್ ಬಿಸ್ಮಿಲ್ ಭಗವದ್ಗೀತೆಯನ್ನ ಹಿಡ್ಕೊಂಡು ಅವರು ಗಲ್ಲಿಗೇರ್ತಾರೆ. ಅವರು ಕಟ್ಟಾ ಹಿಂದೂ ಸಂಪ್ರದಾಯವಾದಿಗಳೇ. ಅದರ ಜೊತೆಗೆ ಇವರ ಲೀಡರ್ ಆದಂತವ್ರು ಯಾರು, ಚಂದ್ರಶೇಖರ್ ಆಜಾದ್, ಅವ್ರನ್ನ ಪಂಡಿತ್ ಅಂತ ಹೇಳ್ತಿರ್ತಾರೆ, ಪಂಡಿತ್ ಆಜಾದ್ ಅಂತ ಹೇಳ್ತಿರ್ತಾರೆ, ಆಜಾದ್ ಪಂಡಿತ್ಜಿ ಪಂಡಿತ್ಜಿ ಅಂತ ಕರೀತಿರ್ತಾರೆ.
ಈ ವಿಷಯವನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವಾಗ Sameer ಬಂದ ಅವಾಗ ಹಿಂದೂ ಮುಸ್ಲಿಂ ಅಂತ ಮಾಡಿದ್ರು. ಮತ್ತೆ ಆ ಸಂದರ್ಭದಲ್ಲಿ ಇದ್ದಿದ್ದಿಲ್ವಾ ಹಿಂದೂ ಮುಸ್ಲಿಂ? ಖಂಡಿತ ಇತ್ತು. ಅವಾಗಲೂ ಕೂಡ ಇದೇ ರೀತಿ ಬ್ರಿಟಿಷರು ಅಶ್ಫಾಖುಲ್ಲಾ ಖಾನ್ ಮತ್ತು ಚಂದ್ರಶೇಖರ್ ಆಜಾದ್ ಈ ಟೀಮ್ಗಳು ಏನಿತ್ತು ಡಿವೈಡ್ ಮಾಡೋದಕ್ಕೆ ಅವರವರ ರಿಲೇಟಿವ್ಗಳಿಗೆ ಹೇಳಿ ಬಹಳಷ್ಟು ಪ್ರಯತ್ನವನ್ನ ಪಟ್ಟಿದ್ರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಬಿಸ್ಮಿಲ್ಲಾ ಖಾನ್ ಒಂದು ಲಾಸ್ಟಿಗೆ, ಬಿಸ್ಮಿಲ್ಲಾ ಖಾನ್ ಎಲ್ರಿಗೂ ಕೂಡ ಬಿಸ್ಮಿಲ್ಲಾ ಖಾನ್ ಅಂತ ಒಂದು ಹೆಸರಿಷ್ಟೇ ನೆನಪಿದೆ. ಬಟ್ ಬಿಸ್ಮಿಲ್ಲಾ ಖಾನ್ ಅವರು ಆ ಉರ್ದು ಪೋಯೆಟ್ ಆಗಿರ್ತಾರೆ. ಕೊನೆಯದಾಗಿ ಏನ್ ಹೇಳ್ತಾರೆ ನೋಡಿ ಅವರು, ಕೊನೆಯದಾಗಿ ಅವರು ನೇಣ್ಗಂಬಕ್ಕೆ ಏರೋಕ್ಕಿಂತ ಮುಂಚೆ ಕೇಳ್ತಾರಲ್ಲ, ನಿನಗೇನಪ್ಪ, ನಿನಗೇನ್ ಇರಾದೆ ಏನಿದೆ ನಿಂದು, ಕೊನೆ ಇಚ್ಛೆ, ಆಖ್ರಿ ಖ್ವಾಯಿಶ್ ಏನಂತ ಕೇಳಿದಾಗ ಅವ್ರು ಅವರು ಒಂದು ಕವಿತೆನೆ, ಉರ್ದುನಲ್ಲಿ ಒಂದು ಕವಿತೆನೆ ಬರೀತಾರೆ. ಏನಂತ ಹೇಳ್ತಾರಂದ್ರೆ, ಕುಚ್ ಆರ್ಜು ನಹಿ ಹೈ ಹೈ ಆರ್ಜು ತೋ ಯಹ ರಖ ದೇ ಕೋಯಿ ಜರಾಸಿ ಖಾಕೆ ವತನ್ ಕಫನ್ ಮೇ. ಅಂದ್ರೆ ನನಗೆ ಯಾವುದು ಡಿಸೈರ್ ಇಲ್ಲ, ಯಾವುದೇ ಇಚ್ಛೆ ಇಲ್ಲ ನನಗೆ, ಕೊನೆ ಇಚ್ಛೆ ಅನ್ನೋದು ಯಾವುದು ಇಲ್ಲ. ಆದ್ರೆ ನಾನು ಸತ್ತ ಮೇಲೆ ತಕ್ಷಣಕ್ಕೇನು ಹೋಗಲ್ಲ, ಕಾಫಿನಲ್ಲಿ ಇಡ್ತಾರೆ. ಕಾಫಿನ್ ಬ್ರಿಟಿಷರು ಅವಾಗ ಏನಾದ್ರು ಕಾಫಿನ್ ಅಂತ ಹೇಳಿದ್ರೆ ಆ ಶವಪೆಟ್ಟಿಗೆಯಲ್ಲಿ ಇಡ್ತಾರೆ. ಶವಪೆಟ್ಟಿಗೆಯಲ್ಲಿ ನನ್ನ ಇಟ್ಟಾಗ ಈ ದೇಶದ ಮಣ್ಣನ್ನ ನನ್ನ ಮೇಲೆ ಹಾಕಿ, ನನ್ನ ಪಕ್ಕದಲ್ಲಿ, ನನ್ನ ಕಾಫಿನ್ನಲ್ಲಿ, ನನ್ನ ಶವಪೆಟ್ಟಿಗೆಯಲ್ಲಿ ಈ ದೇಶದ ಮಣ್ಣು ಇರಬೇಕು ಅಂತ ಹೇಳಿ ಉರ್ದುನಲ್ಲಿ ಬರೀತಾರೆ. ಅದು ಅಶ್ಫಾಕುಲ್ಲಾ ಖಾನ್. ಅವರ ತಾಯಿಗೆ ಭಗತ್ ಸಿಂಗ್ ಬರೆದಿರ್ತಾರೆ ಒಂದ್ಸಾರಿ ಪತ್ರನ. ಏನಂತ ಹೇಳಿದ್ರೆ, ಜೈಲಲ್ಲಿದ್ದಾಗಂತಾನೆ ಬರೆದಿರ್ತಾರೆ, ಮಾ I have no doubt that my country will be one day free. ಅಮ್ಮ, ಒಂದು ದಿನ ನನ್ನ ದೇಶ ಸ್ವತಂತ್ರ ಆಗೇ ಆಗುತ್ತೆ, ನನಗೆ ಯಾವುದೇ ಸಂಶಯ ಇಲ್ಲ. ಆದರೆ but I am afraid that the brown sahibs are going to sit in the chairs of the white sahibs will vacate. ಅಂದ್ರೆ ಈ ಬಿಳಿ ಅಧಿಕಾರಿಗಳು ಬಿಟ್ಟ ಹೋದ ಕುರ್ಚಿಯ ಮೇಲೆ ನಮ್ಮ ಕಂದು ಬಣ್ಣದ ಅಧಿಕಾರಿಗಳು ಕೂಡ್ತಾರೆ, ಅಂದ್ರೆ ನಾವು ಭಾರತೀಯರು ಕೂಡ್ತೀವಿ. ಇದು ಬರೀ ಟ್ರಾನ್ಸ್ಫರ್ ಆಫ್ ಪವರ್ ಆಗೋದ್ರಿಂದ ಏನು ಏನು ವ್ಯತ್ಯಾಸ ಆಗುದಿಲ್ಲ. ಮತ್ತು ಅದೇ ಭಯ ಇರ್ತದೆ ಜನಗಳಿಗೆ, ಅದೇ ಪೊಲೀಸರ ಭಯ, ಅದೇ ಸಾಮ್ರಾಜ್ಯಶಾಹಿಯ ಭಯ ಇರುತ್ತೆ. ಆ ಭಯ ನನಗೂ ಕೂಡ ಇದೆ ಅಂತ ಭಗತ್ ಸಿಂಗ್ ಅವರು ತಾಯಿಗೆ ಬರ್ತಾರೆ, ಪತ್ರದಲ್ಲಿ ಬರೀತಾರೆ. ಇಲ್ಲಿ ಈ ಮಾತು ಭಗತ್ ಸಿಂಗ್ ಅವರ ಮಾತು, ತಾಯಿಗೆ ಬರೆದಂತಹ ಮಾತು ಇವತ್ತಿಗೂ ಕೂಡ ಪ್ರಸ್ತುತ ಇದೆ. ಯಾಕೆ ಅಂತ ಹೇಳಿದ್ರೆ, ನೀವು soujanya ಹೋರಾಟವನ್ನೇ ಗಮನಿಸಿ, ಎಲ್ಲರೂ ಕೂಡ ಒಂದು ಸರಿ ನಾವು ಗಮನಿಸಬೇಕಾಗತ್ತೆ. ಈ soujanya ಹೋರಾಟವನ್ನ ಹತ್ತಿಕ್ತಾ ಇರೋಂಥವ್ರು ಅವರು ಒಂದು ಸಾಮ್ರಾಜ್ಯಶಾಹಿಗಳೇ, ಅವರು ಬ್ರಿಟಿಷರಿದ್ದಂಗೆ. ಯಾವ್ಯಾವ ರೀತಿ ಬ್ರಿಟಿಷರು ದಾರಿಯನ್ನ ತುಳಿದ್ರು. ಈ ಸ್ವಾತಂತ್ರ್ಯ ಹೋರಾಟವನ್ನ ಹತ್ತಿಕ್ಕುವುದಕ್ಕೆ ಯಾವ್ಯಾವ ಸ್ಟ್ರಾಟಜಿ ಮಾಡಿದ್ರೋ ಅವೆಲ್ಲವುಗಳನ್ನ ಈ ಧರ್ಮಸ್ಥಳ ನೇತ್ರಾವತಿ ತೀರದ ಧರ್ಮೋದ್ಯಮಿಯ ಒಂದು ಕುಟುಂಬ ಮಾಡ್ತಾ ಇದೆ. ಹಾಗಿದ್ರೆ ನಾವು ಕಂಪೇರ್ ಮಾಡ್ತಾ ಹೋಗ್ತೀನಿ, ಎರಡರ ನಡುವೆ ಏನು ಸಾಮ್ಯತೆ ಇದೆ? ಬ್ರಿಟಿಷರ ನಡುವೆ ಬ್ರಿಟಿಷರು ಯಾವ ರೀತಿ ಹತ್ತಕ್ತಾ ಇದ್ರು, ಭಾರತೀಯರನ್ನ ಶೋಷಣೆ ಮಾಡ್ತಾ ಇದ್ರು ಮತ್ತು ಈ ಕುಟುಂಬ ಕರ್ನಾಟಕದಲ್ಲಿ ಯಾವ ರೀತಿ ಶೋಷಣೆ ಮಾಡ್ತಾ ಇದೆ ಅನ್ನೋದನ್ನ ಒಂದು ತುಲನಾತ್ಮಕ ಅಧ್ಯಯನ, ಕಂಪ್ಯಾರಿಟಿವ್ ಸ್ಟಡಿಯನ್ನ ನಾನು ಮಾಡ್ತಾ ಇದ್ದೇನೆ. ಅದರ ಅಂಶಗಳನ್ನ ಹೇಳ್ತಾ ಇದ್ದೇನೆ. ನಿಮ್ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ಹೇಳ್ಕೋಬಹುದು. ನೋಡಿ, ಬ್ರಿಟಿಷರು ಏನ್ ಮಾಡ್ತಾ ಇದ್ರು, ಅತಿ ಹೆಚ್ಚು ಟ್ಯಾಕ್ಸ್ ಹಾಕ್ತಾ ಇದ್ರು. ಉಪ್ಪಿಗೂ ಕೂಡ ಬಿಡಲಿಲ್ಲ, ಉಪ್ಪಿಗೂ ಕೂಡ ಅತಿ ಹೆಚ್ಚು ಟ್ಯಾಕ್ಸ್ ಹಾಕ್ತಾ ಇದ್ರು. ಓವರ್ ಆಲ್ ಬ್ರಿಟಿಷ್ ಸಾಮ್ರಾಜ್ಯದ ಒಂದು ಸ್ಟ್ರಾಟಜಿ ಏನು ಅಂತ ಹೇಳಿದ್ರೆ, ವಿಶೇಷವಾಗಿ ಗ್ರಾಮಗಳಲ್ಲಿ ಜನರು ಸ್ವಂತವಾಗಿ ತಮ್ಮ ಕಾಲ ಮೇಲೆ ನಿಂತ್ಕೋಬಾರದು, ಸ್ವಾಭಿಮಾನ ಜೀವನವನ್ನ ನಡೆಸಬಾರದು. ಮತ್ತು ಗ್ರಾಮೋದ್ಯೋಗಗಳಲ್ಲಿ, ಅವಾಗೆಲ್ಲ ಗ್ರಾಮೋದ್ಯೋಗನೇ ಇದ್ದು, ಈಗ ಎಲ್ಲೂ ಇಲ್ಲ. ಚರ್ಕ ಇರ್ಬೋದು, ಡೈಯಿಂಗ್ ಇಂಡಸ್ಟ್ರಿ ಇರ್ಬೋದು, ಅಂದ್ರೆ ಬಣ್ಣ ಹಾಕುವಂತ ಇಂಡಸ್ಟ್ರಿ ಇರ್ಬೋದು, ಕಾರ್ಪೆಂಟ್ರಿ ಇರ್ಬೋದು, ಕಂಬಾರಕೆ, ಕುಡಿಕೆ ಮಾಡೋದು, ಪ್ರತಿಯೊಂದು ಕೂಡ ಪೂರ್ತಿಯಾಗಿ ಅತ್ಯಂತ ಶ್ರೀಮಂತವಾಗಿತ್ತು. ಗ್ರಾಮಗಳು ಅತ್ಯಂತ ಶ್ರೀಮಂತವಾಗಿತ್ತು ಬ್ರಿಟಿಷರು ಬರೋಕ್ಕಿಂತ ಮುಂಚೆ. ಆದರೆ ಬ್ರಿಟಿಷರು ಏನ್ ಮಾಡಿದ್ರು, ಗ್ರಾಮಸ್ಥರು ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಬಾರ್ದು ಅಂತ ಹೇಳಿ ಅವರಿಗೆ ವಿಪರೀತ ಟ್ಯಾಕ್ಸ್ ಹಾಕ್ತಾ ಇದ್ರು.